ರೆವಿನ್ಯೂ ಸೈಟ್ಗಳಲ್ಲಿ ಸೇಲ್ ಡೀಡ್ ಮಾಡ್ಕೊಂಡು ಲಾಭ ಮಾಡ್ಕೊಂಡವರು ಇದ್ದಾರೆ, ನಷ್ಟ ಮಾಡ್ಕೊಂಡವರು ಇದ್ದಾರೆ. ಅದಕ್ಕೆ ಎಕ್ಸಾಂಪಲ್ ಈಗ ನಡೀತಾ ಇರುವ ಸಿಚುವೇಶನ್ಗಳು PRR 2. ಕೆಲವರು ಮಾರ್ಬಿಟ್ಟು ಹುಷಾರಾಗ್ಬಿಟ್ಟು ನಾನ್ ಸೇಫರ್ ಸೈಡು ಅಂತ ಕೈ ಎತ್ತಿದವರು ಇದ್ದಾರೆ. ಈ ವಿಡಿಯೋ ಮೂಲಕ ನಾನ್ ನಿಮ್ ಜೊತೆ ಹಂಚ್ಕೊಂತಾ ಇರೋದು ಏನ್ ಗೊತ್ತಾ, ಇನ್ನೂ ಈ ತರ ರೆವಿನ್ಯೂ ಸೈಟ್ಗಳನ್ನ ನೀವು GPA ಮೂಲಕ ರಿಜಿಸ್ಟರ್ ಮಾಡ್ಕೊಂತಾ ಇದ್ದೀರಲ್ಲ, ನಿಮ್ಗೆ ಎಷ್ಟು ಧೈರ್ಯ ಇರ್ಬೇಕ್ರಿ. ಸರ್ಕಾರ ಎಷ್ಟೇ ಸತಿ ಸೂಚನೆ ಕೊಟ್ರು ಈ ರೆವಿನ್ಯೂ ಲೇಔಟ್ ಮಾಡೋರಂತೂ ಕಮ್ಮಿ ಆಗಿಲ್ಲ. ಅದ್ರ ತಕ್ಕಂಗೆ ಈಗಿನ ಏನೇನ್ ಮಾಡ್ಕೊಬೇಕು ಅಪ್ಡೇಷನ್ಗಳನ್ನ ಮಾಡ್ಕೊಂಡು ಲೇಔಟ್ ಮಾಡ್ತಾನೆ ಇದ್ದಾರೆ. ಈ ತರ ಲೇಔಟ್ ಮಾಡಿರೋರಲ್ಲಿ ಖರೀದಿ ಮಾಡೋರಂತೂ ಕಮ್ಮಿ ಆಗಿಲ್ಲ, ಖರೀದಿ ಮಾಡ್ತಾನೆ ಇದ್ದಾರೆ. ಸೊ ಇವತ್ತು ನಾನ್ ನಿಮ್ ಜೊತೆ ಹಂಚ್ಕೊಂತಾ ಇರೋದು ಈ ರೆವಿನ್ಯೂ ಲೇಔಟ್ ಹಾಗೂ ರೆವಿನ್ಯೂ ಸೈಟ್ಗಳಿಗೆ ಈಗಲೂ ರಿಜಿಸ್ಟರ್ ಮಾಡ್ಕೊಂತಾ ಇದ್ದೀರಾ ನೀವು, ಅದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ ಅಂತ, ಹಾಗೆ ಅವೇರ್ನೆಸ್ ಕೊಡೋಣ ಅಂತ ನನಗ್ ತಿಳಿದಿರಂಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಉಪಯೋಗ ಆಗ್ಬೋದು ಅಂತ. ಬೇರೆ ಯಾವುದೇ ತರ ಉದ್ದೇಶ ಇಲ್ಲ, ಹಾಗೂ ಹೀಗೆ ಮಾಡ್ಬೇಕು ಹೀಗೆ ಹೋಗ್ಬೇಕು ಅಂತ ಹೇಳಕ್ಕೆ ನಾನೇನ್ ಸರ್ಕಾರನೂ ಅಲ್ಲ.
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ಮೊದಲಿಗೆ ಈ ಲೇಔಟ್ ಮಾಡ್ತಾರಲ್ಲ, ರೆವಿನ್ಯೂ ಲೇಔಟ್ ಮಾಡೋ ಬಿಲ್ಡರ್ಗಳಿಗೆ ಒಂದು ಸಜೆಷನ್, ನೀವು ಲೇಔಟ್ ಮಾಡ್ತೀರಾ, ರೆವಿನ್ಯೂ ಲೇಔಟ್ ಅಂತ ನಿಮ್ಗೂ ಗೊತ್ತಿರುತ್ತೆ ಅಲ್ವರಾ? ಅದರಲ್ಲೂ ನೀವು ಹೇಳ್ತೀರಾ ಇದರಲ್ಲಿ ಡ್ರೈನೇಜ್ ಬರುತ್ತೆ, ವಾಟರ್ ಬರುತ್ತೆ, ಕರೆಂಟ್ ಬರುತ್ತೆ, ಎಲೆಕ್ಟ್ರಿಕ್ ಎಲ್ಲ ಕೊಡ್ತಾ ಇದೀವಿ ಅಂತ. ಆದ್ರೆ ಈ ಲೇಔಟ್ ಸ್ಟ್ರಕ್ಚರ್ ಮಾಡ್ತೀರಲ್ಲ, ರೆವಿನ್ಯೂ ತಕ್ಕಂಗೆ ಮಾಡಿ. ಈಗ ಒಂದು ಕುಂಟೆಗೆ ಎಷ್ಟಪ್ಪ, 1089 ಅಡಿ, ಅದೇ ಲೆಕ್ಕಕ್ಕೆ ಹಾಕಿ ಒಂದು ಸೈಟ್ನ. ಎಲ್ಲಾ ತರದ ಅಪ್ರೂವಲ್ ಆಗಿದ್ರೆ 30-40 ಮಾಡಿ, 20-30 ಮಾಡಿ, 20-40 ಮಾಡಿ. ಯಾವುದೇ ತರದ ಅಪ್ರೂವಲ್ ಇಲ್ಲದೆ ರೆವಿನ್ಯೂ ಲೇಔಟ್ ಮಾಡ್ತಾ ಇದ್ದೀರಾ. ಅಟ್ಲೀಸ್ಟ್ ರೆವಿನ್ಯೂ ರೆಕಾರ್ಡ್ಗಳ ಪ್ರಕಾರ ಒಂದು ಕುಂಟೆಗೆ 1089 ಅಡಿ ಅಂದಾಗ 33 into 33, so 33 by 33 ಅಂತ ಒಂದು ಸೈಟ್ ಮಾಡಿ, ಇದ್ರಲ್ಲಿ ಅರ್ಧ ಅರ್ಧ ಕುಂಟೆ ಅಂತ ಮಾರಿ, ಈ ತರ ಮಾಡ್ಬೋದಲ್ಲ. ಯಾಕೆ ನೀವು 30-40 ಮಾಡ್ತೀರಾ ಅನ್ನೋದೇ ನನ್ನ ಡೌಟು. ಸೊ ಒಂದು ಕುಂಟೆ ತಗೊಳ್ಳೋರು ಒಂದು ಕುಂಟೆ ತಗೊಳ್ಳಿ, ಎರಡು ಕುಂಟೆ ತಗೊಳ್ಳೋರು ಎರಡು ಕುಂಟೆ ತಗೊಳ್ಳಿ, ಅರ್ಧ ಕುಂಟೆ ಬೇಕು ಅನ್ನೋ ಅರ್ಧ ತಗೊಳ್ಳಿ. ನೀವು ರಿಜಿಸ್ಟರ್ ಮಾಡ್ಕೊಡ್ತಾ ಇದ್ದೀರಲ್ಲ ಈ ನಡುವೆ GPA, general power of attorney, direct land owner ಇಂದ ನಾವು ರಿಜಿಸ್ಟರ್ ಮಾಡ್ಕೊಡ್ತಾ ಇದೀವಿ ಅಂತ. ಸೊ ಲ್ಯಾಂಡ್ ಓನರ್ ಏನೋ ಬರ್ತಾರೆ, ನಿಮ್ ಸಿಗ್ನೇಚರ್ ಎಲ್ಲಿ ಸ್ವಾಮಿ? ನೀವು ಈ ಲೇಔಟ್ ಅಲ್ಲೇ ಲೇಔಟ್ ಮಾಡಿದ್ದೀರಾ ಅನ್ನೋದಕ್ಕೆ ರೆಕಗ್ನೈಸ್ ಮಾಡಕ್ಕೆ ಯಾವುದೇ ತರದ ರಿಜಿಸ್ಟರ್ ದಾಖಲಾತಿಗಳೇ ಇಲ್ವಲ್ಲ. ನನ್ನ ಸಜೆಷನ್ ಏನಪ್ಪಾ ಅಂದ್ರೆ, ಈ ಬಿಲ್ಡರ್ಗಳಿಗೆ ಹಾಗೂ ಡೆವಲಪರ್ಗಳಿಗೆ, ನೀವು ಒಂದು ಲೇಔಟ್ ಸ್ಟ್ರಕ್ಚರ್ ಡಿಸೈನ್ ಮಾಡುವಾಗ ಕುಂಟೆ ಲೆಕ್ಕಕ್ಕೆ ಡಿಸೈನ್ ಮಾಡ್ಬಿಟ್ಟು ಅದೇ ತರನೇ ಕುಂಟೆ ಲೆಕ್ಕಕ್ಕೆ GPA ಏನೋ ಏನ್ ಪತ್ರ ಮಾಡ್ಕೊಡ್ತೀರೋ ಮಾಡ್ಕೊಡಿ. ಏನಕ್ಕೆ ಅಂದಾಗ ನೀವು GPA ಅಲ್ಲಿ ಒಂದು ಪಾಯಿಂಟ್ ಮೆನ್ಷನ್ ಮಾಡ್ತಾ ಇದ್ದೀರಾ, ಏನಪ್ಪಾ ಇದು ಅಂದ್ರೆ ಕೃಷಿ ಜಮೀನು ಅಂತ ತೋರಿಸ್ಬಿಟ್ಟು ಶೆಡ್ಯೂಲ್ ಅಲ್ಲಿ ಹೋಗ್ಬಿಟ್ಟು ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಹಾಕಿದ್ದೀರಾ. ನಾಳೆ ಅವ್ರಿಗೆ ಅದು ಸಮಸ್ಯೆ ತಾನೆ, ತಗೊಂತ ಇರೋರ್ಗೆ ಹೆಂಗ್ ಹೋಗಿ ಹೇಳೋಣ ಅಂತ ಗೊತ್ತಾಗ್ತಾ ಇಲ್ಲ. GPA register ಮಾಡ್ಕೊಂಡಿದ್ದೀರಲ್ಲ, ಈಗ ಮಾಡ್ಕೊಂಡಿರೋರು ಏನ್ ಮಾಡಕ್ಕಾಗಲ್ಲ, ಇನ್ಮೇಲೆ ಮಾಡ್ಕೊಳ್ಳೋರ್ಗೆ 33 by 33 ಅಂತ ಸ್ಕ್ವೇರ್ ಫೀಟು ಒಂದು ಕುಂಟೆ ಅಂತ ನಿಮ್ ಶೆಡ್ಯೂಲ್ ಅಲ್ಲಿ ಮೆನ್ಷನ್ ಮಾಡ್ಕೊಳ್ಳಿ. ನಿಮ್ಗೆ ನಾಳೆ ಅಟ್ಲೀಸ್ಟ್ ಅದು ಕೃಷಿ ಜಮೀನು ಅಂತ ರೆಕಗ್ನೈಸ್ ಮಾಡ್ಕೊಂಡು ಫೈಟ್ ಮಾಡಕ್ ಒಂದು ಆಧಾರ ಆಯ್ತದೆ. ಈ ರೆವಿನ್ಯೂ ಸೈಟ್ಗಳಲ್ಲಿ ತಗೊಂತ ಇದ್ದೀರಲ್ಲ ಪರ್ಚೇಸರ್ಗಳು, ಅಪ್ಪ ಸ್ವಾಮಿ ನಿಮ್ಗೆ ಏನ್ ಹೇಳೋಣ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಮೆನ್ಷನ್ ಮಾಡೋರೆ ಕೃಷಿ ಜಮೀನು ಅಂತ.
ಶೆಡ್ಯೂಲ್ ಅಲ್ಲಿ ಸ್ಕ್ವೇರ್ ಫೀಟ್ಗೆ ರಿಜಿಸ್ಟರ್ ಆಗ್ತಾ ಇದೆ. ಆದ್ರೆ ನೀವು ಕೃಷಿ ಜಮೀನಲ್ಲಿ ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ರಿಜಿಸ್ಟರ್ ಹೆಂಗ್ರಿ ಆಗುತ್ತೆ? ಸರಿ ರೀ, ನಾಳೆ ನಾವು ನಿಮ್ಗೆ ಡಾಕ್ಯುಮೆಂಟ್ ಲೀಗಲ್ ಆಗಿ ಬರುತ್ತಾ ಅದು? ನನ್ಗಂತೂ ಗೊತ್ತಾಗ್ತಾ ಇಲ್ಲಪ್ಪ. ಇನ್ನೊಂದೇನಪ್ಪಾ ಅಂದಾಗ, ಇಲ್ಲಿ ನೀವು ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಕಾಸು ಕೊಡೋದು, ನಿಮ್ಗೆ ರಿಜಿಸ್ಟರ್ ಆಗ್ತಾ ಇರೋದು ಕುಂಟೆ ಲೆಕ್ಕಕ್ಕೆ GPA ಮೂಲಕ. ಯಾರಿಗೋಗಿ ಹೇಳೋಣ ಇದನ್ನ? ರೆವಿನ್ಯೂ ಸೈಟ್ ತಗೊಂಡು GPA register ಮಾಡ್ಕೊಂತಾ ಇರೋರ್ಗೆ ನನ್ನ ಒಂದು ಸಜೆಷನ್ ಈ ವಿಡಿಯೋ ಮೂಲಕ ತಿಳ್ಸ್ಕೊಂತಾ ಇರೋದು ಏನಪ್ಪಾ ಅಂದಾಗ, ನೀವು ದಯವಿಟ್ಟು ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ರಿಜಿಸ್ಟರ್ ಮಾಡ್ಕೊಳಕ್ ಹೋಗ್ಬೇಡಿ, ಕುಂಟೆ ಲೆಕ್ಕಕ್ಕೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಅದು ಕೃಷಿ ಜಮೀನು ಅಂತ ಆದ್ರೂ ರೆಕಗ್ನೈಸ್ ಮಾಡ್ಕೊಬೋದು ನೀವು. ನಾಳೆ ಫೈಟ್ ಮಾಡಕ್ ಒಂದು ಆಧಾರ ಆಯ್ತದೆ. ಕೃಷಿ ಜಮೀನುಗಳಲ್ಲಿ ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಶೆಡ್ಯೂಲ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡ್ರಿ ಅಂದಾಗ ನಿಜವಾಗ್ಲೂ ರೀ, ಈ ಕಡೆ ನಿಮ್ಗೆ RTCಲಿ ನಿಮ್ಮ ಹೆಸರು ಟ್ರಾನ್ಸ್ಫರ್ ಆಗಲ್ಲ, ಪಂಚಾಯತಿ ಲಿಮಿಟ್ ಅಲ್ಲಿ ನಿಮಗ್ ಖಾತೆ ಆಗಲ್ಲ. ಏನ್ ಹೇಳಿ ನಾನು, ನನಗೆ ಗೊತ್ತಾಗ್ತಾ ಇಲ್ಲ. GPA register ಮಾಡ್ಕೊಂಡಿರೋರು ಅವ್ರಿಗೆ ಬಿಲ್ಡ್ರು ಆಶ್ವಾಸನೆ ಬೇರೆ ಕೊಡ್ತಾ ಇದಾರಂತೆ. ಏನಪ್ಪಾ ಅದು ಅಂದಾಗ, ನೀವು ತಲೆ ಕೆಡ್ಸ್ಕೊಂಬಿಡಿ, ಇವತ್ತಲ್ಲ ನಾಳೆ ಸರ್ಕಾರದಿಂದ ಸೇಲ್ ಡೀಡು ಮಾಡಕ್ಕೆ ಆಪ್ಷನ್ ಕೊಟ್ಟೇ ಕೊಡುತ್ತೆ, ಬಂದೇ ಬರುತ್ತೆ. ಅವತ್ತು ಲ್ಯಾಂಡ್ ಓನರ್ ಇಂದ ನಿಮ್ಗೆ ಸೇಲ್ ಡೀಡ್ ಮಾಡ್ಕೊಡ್ತೀವಿ. ಈಗ ನೀವು ಸೈಟ್ ನ ಬುಕ್ ಮಾಡಿ ಇಟ್ಕೊಳ್ಳಿ, ದುಡ್ಡು ಕೊಟ್ಬಿಡಿ, ನಿಮ್ಗೆ ರಿಜಿಸ್ಟರ್ GPA ಮಾಡ್ಕೊಡ್ತಾ ಇದೀವಲ್ಲ, ಈ ತರದ್ ಯಾರೇ ಮಾಡ್ಕೊಡ್ತಾರೆ ಅಂತ ಒಂದು ಆಶ್ವಾಸನೆಗಳನ್ನ ಕೊಡ್ತಾ ಇದ್ದಾರೆ. ಅದನ್ನ ನಂಬಿ ಈ ಜನಗಳು ತಗಂತ ಇದ್ದಾರೆ. ಈಗ ಎಷ್ಟೋ ರೆವಿನ್ಯೂ ಲೇಔಟ್ಗಳಲ್ಲಿ ಆಗಿರುವ ಸೈಟ್ಗಳನ್ನ ಹೊಡಿತೀನಿ ಅಂತ ಸರ್ಕಾರ ಹೊಸ ರೋಡ್ಗಳಿಗೆ ಏನೇನೋ ಆದೇಶ ತರ್ತಾ ಇದ್ದಾರೆ. ಸೊ ಈ ತರ ರಿಜಿಸ್ಟರ್ ಮಾಡ್ಕೊಂಡು ಒಂದು ಡಾಕ್ಯುಮೆಂಟ್ ಇಟ್ಕೊಂಡು ನಂದೇ ಸೈಟು ಅಂತ ನೀವು ಅನ್ಕೊಂಡಿದ್ರಿ ಅಂದಾಗ, ನಾಳೆ ಸರ್ಕಾರ ನಿಮ್ಮ ರಕ್ಷಣೆಗೆ 100% ಬರಲ್ಲ ಅಂತ ಒಂದು ಎಚ್ಚರಿಕೆ ಕೊಡೋಣ, ಒಂದು ಮಾಹಿತಿ ತಿಳಿಸ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಕೆಲವರು ಅನ್ಕೊಬೋದು, ಅಯ್ಯಯ್ಯೋ ಮೋಸ ಆಗೋಯ್ತಾ ಸರ್, ಇವಾಗ ಏನ್ ಮಾಡ್ಲಿ, ನಾನು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದೀನಲ್ಲ ಅಂತ. ಹೆದರ್ಕೊಂಬೇಡಿ, ನಿಮ್ ಲ್ಯಾಂಡ್ ಓನರೇ ನಿಮ್ ಜಾಗನ ಒಂದು ಬೆಲೆ ಕೊಟ್ಬಿಟ್ಟು ತಿರ್ಗಾ ನಿಮ್ಮಿಂದಾನೇ ರಿಟರ್ನ್ ತಗೊಂತಾರೆ. ಅದು ಒಂದಿನ ಬಂದೇ ಬರುತ್ತೆ.